Hi guys, welcome back to Aradhya ಅಡುಗೆ ಮನೆ. ಇವತ್ತು ನಾನು ಪಾನಿಪುರಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎಲ್ರಿಗೂ ಇಷ್ಟ ಆಗಿರೋ ಒಂದು ಸ್ನ್ಯಾಕ್ಸ್ ಅಂದರೆ ಅದು ಪಾನಿಪುರಿ. ನನಗಂತೂ ಸಖತ್ ಇಷ್ಟ ಇದು ಪಾನಿಪುರಿ. ಅದು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾನಿಲ್ಲಿ ಒಂದು ಕಟ್ಟಾಗೋಷ್ಟು ಕೊತ್ತಂಬರಿ ಮತ್ತು ಒಂದು ಕಟ್ಟಾಗೋಷ್ಟು ಪುದೀನ ಪುದೀನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಶುಂಠಿ, ಒಂದು ಏಳರಿಂದ ಹತ್ತು ಬೆಳ್ಳುಳ್ಳಿ ಮತ್ತು ಏಳರಿಂದ ಹತ್ತು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಜೀರಿಗೆ, ಯಾವುದಾದ್ರೂ ಒಂದು ಮಸಾಲ, ಹಳದಿ ಪೌಡರ್ ಮತ್ತು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಒಂದು ಎರಡು ಪ್ಯಾಕೆಟ್ ನಾನು ಜಲ್ಜೀರ ಪೌಡ್ರನ್ನ ನಾನು ಇಲ್ಲಿ ತೊಗೊಂಡಿದ್ದೀನಿ.
ಹಾಕಿದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಇಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು
ಹುಣಸೆ ಹಣ್ಣನ್ನ ನಾನು ಇಟ್ಟಿದ್ದೀನಿ. ಇಲ್ಲಿ ಚಾಟ್ ಮಸಾಲ ಕಂಪಲ್ಸರಿ ಚಾಟ್ ಮಸಾಲ ಪಾನಿಗೆ ಇರಲೇಬೇಕು. ಹಾಗೆ ಇಲ್ಲಿ ಎರಡುನೂರು ಎರಡುನೂರ ಐವತ್ತು ಗ್ರಾಮ್ ಆಗೋಷ್ಟು ಪೂರಿನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಐದುನೂರು ಗ್ರಾಮ್ ಆಗೋಷ್ಟು ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಒಂದು ಮೂರು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿ ಇಟ್ಟಿದ್ದೀನಿ. ಇಲ್ಲಿ ಮಿಕ್ಸರ್ಗೆ ಮಿಕ್ಸರ್ ಜಾರ್ಗೆ ಆಗಲೇ ತೋರಿಸಿರೋ ಕೊತ್ತಂಬರಿ ಮತ್ತು ಪುದೀನ, ಅದಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಹಾಕಿ ಒನ್ ಟೇಬಲ್ ಸ್ಪೂನ್ನ ಉಪ್ಪು ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ, ಫುಲ್ಲು ಸಣ್ಣಕ್ಕೆ ಮಾಡಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಮಾಡಿದರೆ ಫುಲ್ಲು ಸಣ್ಣಕ್ಕೆ ಮಾಡಬೇಕು. ಅದನ್ನು ತೆಗೆದು ಒಂದು ಅದನ್ನು ಸೋಸಬೇಕು ಚೆನ್ನಾಗಿ. ಅದು ಪಲ್ಯ ಇರುತ್ತಲ್ಲ ಮೇಲ್ಗಡೆದು, ಅದು ಬರಬಾರ್ದು ಅಂತ ಚೆನ್ನಾಗಿ ಸೋಸಿದ್ದೀನಿ ನಾನಿಲ್ಲಿ. ಆಗಲೇ ತೋರಿಸಿರೋ ನಿಂಬೆಹಣ್ಣು ಸಾರಿ ಹುಣಸೆ ಹಣ್ಣನ್ನ ಇಲ್ಲಿ ಹಾಕ್ತಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಅದಕ್ಕೆ ಒಂದು ಚಂಬಷ್ಟು ನೀರು ಹಾಕಿದ್ದೀನಿ. ಅದು ಅದಕ್ಕೆ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಅದಕ್ಕೆ ನಾನು ಆಗ ಆವಾಗಲೇ ತೋರಿಸಿರೋ ಚಾಟ್ ಮಸಾಲ ಹಾಕ್ತಿದ್ದೀನಿ. ಟೂ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ ಹಾಕ್ತಿದ್ದೀನಿ. ಮತ್ತು ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ನಿಮಗೆ ಬೇಕಿದ್ದರೆ ಹಾಕ್ಬೋದು. ಆಗಲೇ ತೋ ಅದಕ್ಕೆ ಜಲ್ಜೀರ ಪೌಡರ್ ಒಂದು ಎರಡು ಪ್ಯಾಕೆಟ್ನ ಜಲ್ಜೀರ ಪೌಡ್ರ್ ಹಾಕ್ತಿದ್ದೀನಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಆವಾಗಲೇ ತೋರಿಸಿರೋ ಆಲೂಗೆಡ್ಡೆನ ಬೇಯಿಸಿ ಇಟ್ಟಿರೋ, ಸಿಪ್ಪೆ ತೆಗೆದಿಟ್ಟಿರೋ ಆಲೂಗೆಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಮೂರು ಈರುಳ್ಳಿ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮಸಾಲ. ನಾನಿಲ್ಲಿ ತೊಗೊಂಡಿರೋ ಮಸಾಲ ಯಾವುದು ಅಂದರೆ ಧನಿಯಾ ಪೌಡರ್ ಮತ್ತು ಅಚ್ಕಾರದ ಪುಡಿನ ಹಾಕ್ತಿದ್ದೀನಿ ಟೂ ಟೇಬಲ್ ಸ್ಪೂನ್. ನಿಮಗೆ ಜಾಸ್ತಿ ಬೇಕಾಗಿದ್ದರೆ ಹೆಚ್ಚಿಗೆ ಹಾಕ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆವಾಗಲೇ ತೋರಿಸ್ತಿರೋ chaat masala one table spoon ಹಾಕ್ತಿದ್ದೀನಿ. ಹಾಕಿ ಚೆನ್ನಾಗಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲಿ. ಫುಲ್ಲು ಕಲ್ಕೋಬೇಕು ಅದನ್ನು, ಆಲೂಗೆಡ್ಡೆ ಫುಲ್ ಕಲ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಆ ಥರ ಮಾಡಿದರೆ. ನೋಡ್ಬೋದು, ಕಲಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ಪ್ಯಾನ್ಗೆ ಆಯಿಲ್ ಹಾಕಿ ಆವಾಗಲೇ ತೋರಿಸಿರೋ ಪೂರಿನ ನಾ ಇಲ್ಲಿ ಕರ್ಕೊಳ್ತಾ ಇದ್ದೀನಿ. ಸ್ಟೌವ್ನ ಲೋ ಫ್ಲೇಮಲ್ಲಿ ಇಡಬೇಕು, ಅಂದರೆ ಸಣ್ಣಕ್ಕೆ ಇಡಬೇಕು. Because ಇಲ್ಲ ಅಂದರೆ ಅದು ನಾವು ಸ್ಟೌವ್ನ ಜೋರಾಗಿಟ್ಟರೆ ಆ ಪೂರಿ ಬೇಗನೆ ಕರ್ಕೊಳ್ಳುತ್ತೆ, ಹಾಗೆ ಅದು ಫುಲ್ಲು ರೆಡ್ ಆಗುತ್ತೆ. ಫುಲ್ಲು ರೆಡ್ ಆಗಿದ್ದರೆ ಚೆನ್ನಾಗಿರಲ್ಲ, ಅದು ಲೈಟಾಗಿ ಬ್ರೌನ್ ಕಲರ್ ಆಗಿದ್ದರೆ ಚೆನ್ನಾಗಿರುತ್ತೆ. ಸೊ ಅದಕ್ಕಾಗಿ ಲೋ ಫ್ಲೇಮಲ್ಲಿ ಇಟ್ಟರೆ ಪೂರಿ ಚೆನ್ನಾಗಿ ಕರ್ಕೊಳ್ಳುತ್ತೆ. ನಾನಿಲ್ಲಿ ಆವಾಗಲೇ ತೋರಿಸಿರೋ ಎಲ್ಲ ಪೂರಿನ ಕರ್ಕೊಳ್ತಾ ಇದ್ದೀನಿ ಲೋ ಫ್ಲೇಮಲ್ಲಿಟ್ಟು. ನೋಡಿ, ನಮ್ಮ ಪಾನಿಪುರಿ ರೆಡಿಯಾಗಿದೆ. ಇಲ್ಲಿ ಪೂರಿ ಇದೆ, ಆಗಲೇ ತೋರಿಸಿರೋ ಎಲ್ಲ ಪೂರಿನ ಕರ್ಕೊಂಡಿದ್ದೀನಿ. ಇಲ್ಲಿ ಪೂರಿ ಇದೆ, ಆಲೂಗಡ್ಡೆ ಮಸಾಲ ಮತ್ತು ಪಾನಿ ಎಲ್ಲ ರೆಡಿಯಾಗಿದೆ. ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಯ ಮರಿಬೇಡಿ. Thank you for watching. Bye bye.